ನಿದ್ದೆ ಬಂತಾ?
ಚೆನ್ನಾಗಿ ಬಂತು.
ಚೆನ್ನಾಗಿ ಬಂತಾ? ಓಕೆ, ಏನು ಡಿಸ್ಟರ್ಬ್ ನಿದ್ದೆ ಇಲ್ಲಲ್ಲ?
ಇಲ್ಲ.
ಈ ರೂಮ್ ನಂಗೂ ಒಂಥರ ಪೀಸ್. ನೀನು ಏನು ಹೇಳು, ನಂಗೆ ಬೆಂಗಳೂರಲ್ಲಿ ಯಾವ ರೂಮಲ್ಲಿ ಇಷ್ಟು ಖುಷಿ ಸಿಕ್ಕಿಲ್ಲ ಕಣೆ.
ಈ ರೂಮಲ್ಲಿ.
ಈ ರೂಮಲ್ಲಿ ಅಷ್ಟು ಚೆನ್ನಾಗಿದೆ ಕಣೆ, ಒಂಥರ ನೆಮ್ಮದಿ ಈ ರೂಮಲ್ಲಿ ಚೆನ್ನಾಗಿದೆ. ಈಗ ಬಿಸಿನೀರಲ್ಲಿ ಇಟ್ಟಿದ್ದೀನಿ, ಬಂದು ಮುಖ ತೊಳೆದು ಇದನ್ನ ಕುಡಿ ನೀನು, ಆಯ್ತಾ? ಮಾಡಿದ್ಲು ರಾಜಿ ಒಂದು ಖಾರ ಮಾಡಿದ್ಲು, ಟೊಮೆಟೊ ಚಟ್ನಿ. ಅದು ಇವಾಗ ಅನುಭವ ಆಗ್ತಾ ಇದೆ ಆಯ್ತಾ. ಇದು ನಿನ್ನೆ ಮಾಡಿರೋದವಳು. ಹಿಂಗೆಲ್ಲ ಉಳ್ಸಲ್ಲ ನಾನು, ತಿನ್ಬಿಡ್ತೀನಿ ಲಾಸ್ಟಿಂದು. ಆದ್ರೆ ಅದನ್ನ ಮುಟ್ಬೇಕಂತ ಅನ್ಸಿಲ್ಲಪ್ಪ. ಕರೆಕ್ಟ್, ನೀವೊಬ್ರು ಕಾಮೆಂಟ್ ಮಾಡಿದ್ರಿ ಖಾಲಿ ಹೊಟ್ಟೆಯಲ್ಲಿ ಬಾಳೆಹಣ್ಣು ತಿನ್ಬಾರ್ದು ಅಂತ. ನಿಜ, ತಿನ್ಬಾರ್ದು, ಯಾಕಂದ್ರೆ ಪೊಟ್ಯಾಷಿಯಂ ಜಾಸ್ತಿ ಇರುತ್ತೆ. ಯೂಶಲಿ ನಾನು ಬಾಳೆಹಣ್ಣು ಖಾಲಿ ಹೊಟ್ಟೆಯಲ್ಲಿ ತಿನ್ನಲ್ಲ, ಆಲ್ರೆಡಿ ಬೇರೆ ಎಲ್ಲ ಕನ್ಸ್ಯೂಮ್ ಮಾಡಿರ್ತೀನಿ. ಲೈಕ್ ಈಗ ಬಿಸಿನೀರಿನ ಜೊತೆ ಇಂಡಿಯನ್ ಸ್ಪೈಸಸ್ ಹಾಕಿ ಕುಡ್ದಿರ್ತೀನಿ, ಡೇಟ್ಸ್ ತಿಂದಿರ್ತೀನಿ. ಕೆಲವು ಟೈಮ್ ಎಲ್ಲವನ್ನು ವ್ಲಾಗಲ್ಲಿ ತೋರ್ಸಕ್ ಹೋಗಲ್ಲ, ಯಾಕಂದ್ರೆ ವ್ಲಾಗ್ ತುಂಬಾ ಲೆಂತಿ ಆಗುತ್ತೆ ಅಂತ. ಡೈಲಿ ವ್ಲಾಗ್ ಬೇರೆ ಹಾಕ್ತಾ ಇದ್ದೀನಿ. ಸೊ ನೀವು ಹೇಳ್ದಂಗೆ ಬಾಳೆಹಣ್ಣು ಖಾಲಿ ಹೊಟ್ಟೆಯಲ್ಲಿ ತಿನ್ನಬಾರ್ದು, ಆಲ್ರೆಡಿ ಬೇರೆ ಏನಾದರೂ ಫುಡ್ ಇರ್ಬೇಕು ನಮ್ಮ ಹೊಟ್ಟೆಯಲ್ಲಿ. ಸೊ ಆಮೇಲೆ ನಡೆಯುತ್ತೆ. ಈಗ ನಾನು ರಾಜಿ ಒಂದು ವಾಕ್ ಹೋಗಿ ಬರ್ತೀವಿ, ಕ್ಲೀನ್ ಮಾಡಿ ಬರ್ತೀವಿ. ಸೊ ಈ ಬೌಲಲ್ಲಿ ಉಪ್ಪು ನೀರೆಲ್ಲ ಹಾಕಿ ಫ್ರೂಟ್ಸ್ನ ನೆನೆಸಿಟ್ಟಿದ್ದೀನಿ. ಖಾಲಿ ಹೊಟ್ಟೆಯಲ್ಲಿ ಮ್ಯಾಂಗೋ, ಪಪ್ಪಾಯ, ಪೈನಾಪಲ್, ಆಪಲ್, ಕಲ್ಲಂಗಡಿ ಹಣ್ಣು ಇದೆಲ್ಲ ತುಂಬಾ ಒಳ್ಳೇದು. ಕೆರೆ ಇದೆ, ಕೆರೆ ಅದು.
ಮರ ಇಲ್ಲ.
ಇನ್ನೊಂದು ನೋಡು, ಅಲ್ಲಿ ನಾವು ಆಮೇಲೆ ಅಲ್ಲಿ ಬರೋಣ. ಅರಳಿ ಮರ ಹತ್ರ ತುಂಬಾ ಕಸ ಇದೆ, ಅದನ್ನ ಕ್ಲೀನ್ ಮಾಡೋಣ. ಅವ್ರ ಮನೆಗೆ ಹೋಗ್ತಾ ಇರೋದು ರಾಜಿ.
ನಿಜ ನಿಜ ನಿಜ.
ಅಲ್ಲಿ ಮಧ್ಯದಲ್ಲಿ ಐಲ್ಯಾಂಡ್ ಇದೆಲ್ಲ, ಅದು ಅವ್ರ ಮನೆ ನೋಡು.
ಐಲ್ಯಾಂಡ್ ಹೋಗ್ತಾ ಇರೋದು.
ನಿಂಗೊಂದು ಕೀ ಕೊಟ್ಬಿಡ್ತೀನಿ ಮನೆದು, ಎರಡಿದೆ ನನ್ನ ಹತ್ರ. ಯಾವಾಗ ಬರ್ಬೇಕಂತೆಲ್ಲ ಅನ್ಸುತ್ತೆ, ಬಂದು ಸಾಯಿ ಇಲ್ಲೇ, ಓಕೆನಾ?
ಹಂಗಂತೀಯ?
ಹ್ಞೂ. ಆ್ಯಕ್ಚುಲಿ ಹಾವು ಕಣೆ ಅದು, ನೋಡ್ದಾ? ನಾನ್ ಕ್ಲೀನ್ ಮಾಡುವಾಗ ನೋಡ್ಕೊಂಡು ಕ್ಲೀನ್ ಮಾಡ್ಬೇಕಷ್ಟೇ, ಕೈ ಹಾಕಿ ಆಮೇಲೆ ಕುಯ್ ಅಂತ ಹಿಂಗ್ ಬಂದ್ಬಿಟ್ರೆ ಕಷ್ಟ ಅಲ್ಲ. ಬರ್ಲಿ, ತೊಂದರೆ ಇಲ್ಲ, ಅಪ್ಪದಕ್ಕಂತ ಕಚ್ಬಾರ್ದಷ್ಟೇ. ನಮ್ಮ ಕ್ಲೀನಿಂಗ್ ಸ್ಪಾಟ್ ಅಮ್ಮ ಇವತ್ತು ಅರಳಿ ಮರ ಮತ್ತು ಬಸ್ ಸ್ಟ್ಯಾಂಡ್.
ಹ್ಮ್
ಬಸ್ ಸ್ಟ್ಯಾಂಡ್ ಏನು ಕ್ಲೀನ್ ಮಾಡೋದು ಬೇಡ, ಬಾ ನೋಡು ಒಂದು ರೌಂಡು. ಆದರೆ ಹುಷಾರು, ಹಾವು ಗೀವು ಇರ್ಬೋದು ಕಸ ಎತ್ತುವಾಗ. ಮೂರ್ತಿ ಶೋಧನೆ ಅಂತ ಒಂದು ಪೇಜ್ ಇದೆ, ಅವರಿಗೆ ಕೊಟ್ಟರೆ ಅವ್ರು ಇದನ್ನ ರೀಸೈಕಲ್ ಮಾಡ್ತಾರೆ.
ಹ್ಮ್.
ಅದನ್ನ ನಾನು ಆದಷ್ಟು ಪ್ರಚಾರ ಮಾಡ್ತಾ ಇದ್ದೀನಿ. ಇಲ್ಲಿ ತಗೊಂಬಂದು ಮರಕ್ಕಿಟ್ರೆ ಮರ ಉಸಿರಾಡೋದು ಹೇಗೆ?
ಅದು ಗ್ಲಾಸ್ ಇರುತ್ತಲ್ಲ, ಗ್ಲಾಸಸ್ ಎಲ್ಲ ಇರುತ್ತಲ್ಲ.
ಹೌದು, ಗ್ಲಾಸ್ ಇರುತ್ತೆ, ವುಡ್ ಇರುತ್ತೆ, ಬೇರೆ ಬೇರೆ ಇರುತ್ತೆ, ಅವ್ರು ರೀಸೈಕಲ್ ಮಾಡ್ಕೊಂತಾರೆ. ಆದ್ರೆ ಇದು ಮರಕ್ಕೆ ಪ್ರಾಬ್ಲಮ್ ಕಣೆ. ನೋಡಿ ಹೆಂಗ್ ತುರ್ಕಿಟ್ಟಿದ್ದಾರೆ ನೋಡು, ಇಲ್ಲಿ ನೋಡು, ಅಲ್ಲಿ ನೋಡು. ಅದು ನಂಗೆ ಬೇಜಾರಾಗುತ್ತೆ ನೋಡಕ್ಕೆ. ಸೊ ನಿನ್ನೆ ಒಂದು ಚೀಲ ಇಲ್ಲಿತ್ತು, ಈ ಚೀಲನ ಹಿಂಗೆ ಇಟ್ಟಿದ್ದೆ ನೀನ್ ಬರ್ತೀಯಾ ಅಂತ. ಇವತ್ತು ಇದನ್ನ ತುಂಬಿಸೋಣ, ಸರಿನಾ?
ಹ್ಮ್
ಶುರು ಮಾಡೋಣ. ಒಳಗಿದೆ ಕಣೆ ಕಸ, ತಗೊಂಬಂದು ಗೊಬ್ಬರ ಆಗುತ್ತೆ ಅಂತ ಹಾಕಿದ ಅನ್ಸುತ್ತೆ ಮರದ ಬುಡಕ್ಕೆ.
ಹ್ಮ್ ಒಳಗೆ ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಹಾಕಿದಾರೆ ಅವರು.
ಪ್ಲಾಸ್ಟಿಕ್ ಎಲ್ಲ ಗೊಬ್ಬರ ಆಗುತ್ತೆ ಅಂತ ಹಾಕಿರೋದು ಇವರು.
ಹ್ಮ್.
ಕಸ ಎತ್ತುವಾಗ ಇನ್ನೊಂದು ಪ್ರಾಬ್ಲಮ್ ಏನಂದ್ರೆ ಈ ಚಿಕ್ಕ ಚಿಕ್ಕ ರ್ಯಾಪರ್ಸ್ಗಳು
ಕೈಗೆ ಹ್ಯಾಂಡ್ ಗ್ಲೌಸ್ ಹಾಕೋಬೇಕಿತ್ತು ಚೆನ್ನಾಗಿ.
ಹಾಕ್ಬೇಕು, ತಗೊಳ್ಳಕ್ಕೆ ಆಗ್ತಿಲ್ಲ ಕಣೆ. ನೆಕ್ಸ್ಟ್ ತಗೊಂತೀನಿ. ಈ ಕಸದ ಬಗ್ಗೆ ಅವೇರ್ನೆಸ್ ಕೊಡೋದು ಒಂದು ಕಡೆ ಆದ್ರೆ, ಕಸ ಹಾಕ್ಬೇಡಿ, ಪ್ಲಾಸ್ಟಿಕ್ ಜಾಸ್ತಿ ಯೂಸ್ ಮಾಡಬೇಡಿ, ನೀವು ಯೂಸ್ ಮಾಡಿದ ಪ್ಲಾಸ್ಟಿಕ್ನ ಡಸ್ಟ್ಬಿನಿಗೆ ಹಾಕಿ, ಅದು ಪ್ರಾಪರಾಗಿ ರೀಸೈಕಲ್ ಮಾಡ್ತಾರೆ, ಈ ರೀತಿ ಸಿಕ್ ಸಿಕ್ ಕಡೆ ಹಾಕಬೇಡಿ ಅಂತ ಹೇಳೋ ವಿಚಾರ ಒಂದಾದ್ರೆ, ಇನ್ನೊಂದೇನು ಗೊತ್ತಾ, ಆ ವಿಮಲ್ ಮಧು ಅದೆಲ್ಲ ತಿಂತಾರಲ್ಲೇನೆ, ಅವ್ರೇನ್ ಮಾಡ್ತಾರೆ, ಆ ಚಿಕ್ಕ ಚಿಕ್ಕ ಇವನ್ ಚಿಕ್ಕ ಚಿಕ್ಕ ಚಾಕ್ಲೇಟ್ಸ್ ರ್ಯಾಪರ್ಸ್ಗಳೆಲ್ಲ ಎರಡು ರ್ಯಾಪರ್ಸ್ ಮಾಡ್ತಾರೆ.
ಹ್ಮ್ ಹ್ಮ್
ಅದನ್ನ ಆ ಒಂದು ಕವರ್ನ ಎರಡು ಮಾಡ್ತಾರೆ.
ಹ್ಮ್ ಹ್ಮ್
ಒಂದು ದೊಡ್ಡದಿರುತ್ತೆ, ಇನ್ನೊಂದು ಚಿಕ್ಕ ರ್ಯಾಪರ್ ಇರುತ್ತೆ. ದೊಡ್ಡ ರ್ಯಾಪರ್ ಕೈಗೆ ಸಿಗುತ್ತೆ, ಆದ್ರೆ ಆ ಚಿಕ್ಕ ರ್ಯಾಪರ್ ಇರುತ್ತಲ್ಲ, ಚಿಕ್ಕ ಪ್ಲಾಸ್ಟಿಕ್, ಅದು ನೋಡಿ ಈ ರೀತಿ ತೋರ್ಸು, ಈ ರೀತಿ ಇದು ಓಕೆ ಕೈಗೆ ಸಿಗುತ್ತೆ.
ಹ್ಮ್ ಎಲ್ಲಿದೆ ಎಲ್ಲ?
ಇದಕ್ಕಿಂತ ಇನ್ನೂ ಚಿಕ್ಕ ಚಿಕ್ಕದಿರುತ್ತಲ್ಲ, ಅದು ಕೈಗೆ ಸಿಗೋದೇ ಇಲ್ಲ, ಅದು ಬಹಳ ಕಷ್ಟ. ಓಕೆನಾ? ಈಗ ನಮ್ಮ ಮನ್ಸಿಗೇನೋ ಇಷ್ಟು ವಿಚಾರ ಬಂದಿದೆ, ನಾವು ಕ್ಲೀನ್ ಮಾಡ್ತಾ ಇದೀವಿ. ವಿಮಲ್ ತಿನ್ನೋರು ಅಥವಾ ಮಧು ತಿನ್ನೋರು ತಿಂದು ನೀವು ಚೆನ್ನಾಗಿ ಬದುಕಿ, ತೊಂದರೆ ಇಲ್ಲ. ಆದ್ರೆ ಅದು ಪೇಪರ್ ಬಿಸಾಕ್ತಿರಲ್ಲ, ರ್ಯಾಪರ್ ಹರಿತಿರಲ್ಲ, ಅವಾಗ ಒಂಚೂರು ಸ್ವಲ್ಪ ಗಮನ ಇಟ್ಕೊಳ್ಳಿ. ಈಗ ಇದ್ರದ್ದು ಇನ್ನೊಂದು ಎಲ್ಲಿ ಹೋಯ್ತು, ಸಿಗಲ್ಲ ಅದು.
ಅದು ತುಂಬಾ ಇದೆ. ಹ್ಮ್.
ಸೊ ಹಾಗಾಗಿ ತಿನ್ನಿ, ನಿಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ತೊಂದರೆ ಇಲ್ಲ, ಚೆನ್ನಾಗಿ ಬದುಕಿ. ಕಟ್ ಮಾಡುವಾಗ ಸ್ವಲ್ಪ ನೋಡ್ಕೊಳ್ಳಿ. ಇಲ್ಲೆಲ್ಲ ಇದ್ದಿದ್ದ ಕಸ ಎಲ್ಲ ತೆಗಿತಾ ಇದೀವಿ, ಫೋಟೋಸ್ಗಳೆಲ್ಲ ಬಿಟ್ಟು ಅದನ್ನ ಬೇರೆ ಕಡೆ ರೀಸೈಕಲ್ ಮಾಡಕ್ಕೆ ಕಳಿಸ್ಬೇಕು. ಇದೆಲ್ಲ ಕಸ ಕ್ಲೀನ್ ಮಾಡ್ತಾ ಇದೀವಿ. ಅಲ್ಲಷ್ಟು ಕಸ ಸಿಕ್ಕಿದೆ. ಪ್ರಾಬ್ಲಮ್ ಇರೋದು ಇಲ್ಲಿ ಕಸ ತೆಗಿಲಿಕ್ಕೆ ಕಷ್ಟ ಆಗ್ತಾ ಇದೆ, ತುಂಬಾನೇ ಕಷ್ಟ ಆಗ್ತಿದೆ. ಇಲ್ಲಿ ನೋಡಿ ಎಷ್ಟು ಕಸ ಇದೆ ಅಲ್ಲ, ಇದ್ರ ಒಳಗೆಲ್ಲ ಹೆಂಗೋಗಿದೆ ಮರತಿ ಕಸ. ಹಾವು ಅಂದ್ರೆ ಎಂತ ಮಾಡೋದು ಮರತಿ, ಹಾವು ಅಂದ್ರೆ ಎಂತದೇ ಮಾಡೋದು.
ನಾನು ನೋಡೋಗ್ಬಿಡ್ತೀನಿ ಅಷ್ಟೇ.
ಇದನ್ನ ಇವಾಗ ಕಟ್ಟಿ ಇಲ್ಲಿ ಇಡೋಣ, ಅವ್ರ ಪೌರ ಕಾರ್ಮಿಕರು ಬಂದು ತಗೊಂಡೋಗ್ತಾರೆ.
ಹ್ಮ್
ಇದು ಏನಾದ್ರೂ ತಗೊಂಡ್ ಹೋಗಿಲ್ಲ ಅಂದ್ರೆ ನೆಕ್ಸ್ಟ್ ಅಲ್ಲೊಂದು ಕಡೆ ಇದೆ, ಅಲ್ಲೋಗಿ ಡಂಪ್ ಮಾಡಿದ್ರು ನಡೆಯುತ್ತೆ.
ಹ್ಮ್
ಬಟ್ ಇಲ್ಲಿ ಕ್ಲೀನ್ ಮಾಡ್ತಾರೆ ಅವರು, ಅವ್ರಿಗೆ ಮರ ಹತ್ರ ಬರಲ್ಲ ಅಷ್ಟೇ, ಅವರಿಗೂ ಸಾಕಾಗಿದೆ ಅಲ್ಲ, ಅಲ್ಲೇನೆ ಅವ್ರಿಗೊಂಥರ ಬೇಜಾರಾಗ್ಬಿಡ್ತು.
ಹ್ಮ್.
ಸಾರಿ ಕಣೆ, ಸಾರಿ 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 ಸಾರಿ.
ತಗೆ.
ಇಷ್ಟು ಕಸ ಸಿಕ್ಕಿದೆ. Great Raji, thanks for coming. ಇಲ್ಲೇ ಇಟ್ಬಿಡು, ಅವ್ರಿದ್ರ ಜೊತೆ ತೆಗಿತಾರೆ, ಇಲ್ಲೇ ಇಟ್ಬಿಡು. ಇನ್ನು ಇಲ್ಲೊಂದು 4-5 ದಿನ ಬೇಕು, ಊರಿಗೆ ಹೋಗಿ ಬರೋಣ, ಆಮೇಲೆ ಬಂದು ಕ್ಲೀನ್ ಮಾಡೋಣ. ಆ್ಯಂಡ್ ಆ ಫೋಟೋಸಿಂದ ಏನಂತ ನೋಡೋಣ.
ಇನ್ನು ಒಳಗಡೆ.
ತುಂಬ ಇದೆ ಕಸ ಇದೆ, ಒಳಗೋದ್ರೆ ಇನ್ನೂ ತುಂಬ ಇದೆ, ತೆಗಿಬೇಕಷ್ಟೇ ನೀಟಾಗಿ. ಈ ನಮ್ಮ ಬೋರಿಂಗ್ ಬ್ಲಾಗಿಗೆ ಸ್ವಾಗತ. ಅಲ್ಲ, ನನಗಿದೇನು ಬೋರಿಂಗ್ ಇಲ್ಲ, ನಾವು ಮಾಡ್ತಿರೋ ಒಳ್ಳೆ ಕೆಲಸನೇ, ಅದು ಬೇರೆ ವಿಷಯ. ಆಯಿತು ಬಾ, ಈಗ ಫಸ್ಟು ಮಾವಿನ ಹಣ್ಣು ತಿನ್ನೋಣ ಕಣೆ, ಹಸಿವಾಗ್ತಾ ಇದೆ. ಇಲ್ಲಿ ಇಟ್ಟಿದ್ದೀನಿ, ತಿಂತಾ ಇರು. ಚಿತ್ರಾನ್ನ ಮಾಡ್ಲಾ? ಇವತ್ತು ವೈಟ್ ರೈಸು, ಎಷ್ಟು ದಿನ ಆಗಿತ್ತು ವೈಟ್ ರೈಸ್ ತಿಂದೇನೆ. ನೋಡಿ ಈ ರೀತಿ ಮನೆಗೆಲ್ಲ ಇವರೆಲ್ಲ ಬಂದ್ರೇನೆ ವೈಟ್ ರೈಸ್, ಯಾಕಂದ್ರೆ ಇವ್ರು ಬೇರೆ ರೈಸ್ ಎಲ್ಲ ತಿನ್ನಲ್ಲ, ಇವರಿಗೆಲ್ಲ ರೋಗ. ಸಿರಿಧಾನ್ಯ ತಿನ್ನಲ್ಲ, ರೆಡ್ ರೈಸ್ ತಿನ್ನಲ್ಲ, ಇವರಿಗೆಲ್ಲ ಒಂಥರ ರೋಗ, ಅದಕ್ಕೆ ಇವ್ರು ತಿನ್ನಲ್ಲ. ಸರಿ, ಎಲ್ಲ ರೆಡಿ ಮಾಡ್ಕೊಳ್ಳೋಣ. ಆಮೇಲೆ ಹಿಂಗೆ ಎತ್ಕೊಂಡು ಹಿಂಗೆ ತಿಂತಾ ಇರ್ಬೇಕಷ್ಟೆ, ತಿಂತಾ ಇರಬೇಕು.
ಹ್ಮ್ ಹ್ಮ್.
ಈ ಮಾವಿನ ಹಣ್ಣು ಹೆಸರು ನಂಗೆ ಗೊತ್ತಿಲ್ಲ, ಒಳ್ಳೆ ಟೇಸ್ಟ್ ಇದೆ. ಮನೆಗೆ ಸ್ವಲ್ಪ ಮಾವಿನ ಹಣ್ಣು ತರಿಸ್ಬೇಕು ಅಮ್ಮಂಗೆಲ್ಲ. ಈ ಟೈಮಲ್ಲಿ ನಮ್ಮ ಅಜ್ಜಿ ಇರಬೇಕಿತ್ತು.
ಇಷ್ಟನಾ ಅವ್ರಿಗೆ?
ಅವ್ರಿಗೆ ಭಾಳ ಇಷ್ಟ ಕಣೆ. ಹಾಕ್ತೀನಿ ನಾನು, ಖಂಡಿತ ಹಾಕ್ತೀನಿ. ಟೀ ಕಾಫಿ ಅವಾಗಿಂದ ಕೇಳ್ತಾ ಇದ್ದಾಳೆ. ಇಲ್ಲ ಕಣೆ, ಈ ರೂಮಲ್ಲಿ ನಿಂಗೆ ಸಕ್ಕರೆ ಸಿಗಲ್ಲ, ಟೀ ಪೌಡರ್ ಸಿಗಲ್ಲ, ಅರ್ಥ ಆಯ್ತಾ? ತಗೊಂಡ್ ಬರ್ಬೋದು. ಆದ್ರೆ ನಾನು ಹೇಳೋದು, ನೀನ್ ನನ್ನ ರೂಮಿಗೆ ಬಂದ್ರೆ ನಿಂಗೆ ಇದೆಲ್ಲ ಸಿಗಲ್ಲ, ಅದಂತೂ ಹೌದು. ಅದಕ್ಕೆ ಯಾರಾದರೂ ಟೀ ಕಾಫಿ ಅಭ್ಯಾಸ ಇಟ್ಕೊಂಡು ನನ್ನ ರೂಮಿಗೆ ಬರ್ತಿದ್ದೀರಾ ಅಂದ್ರೆ ಬರಬೇಡಿ, ಯಾರು ಬರಬೇಡಿ.
ಸಡನ್ ಆಗಿ ನೀನ್ ಬಿಡು ಅಂದ್ರೆ ಯಾರು ಬಿಡ್ತಾರೆ?
ಎಷ್ಟು ಟೈಮಿಂದ ಹೇಳಿದ್ದೀನಿ ಬಿಡು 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 ಬಿಡು, ಇದ್ಯಾರು ಸಡನ್ ಆಗಿ ಹೇಳಿದ್ ನಿಂಗೆ? ನಾ ಇದರಲ್ಲಿ ಬೇರೆ ಬೇರೆ ರೀತಿ ಎಕ್ಸಸೈಸ್ ನೀನು ಮಾಡ್ಬೋದು. ಒಂದು ಚೆಸ್ಟ್ ಎಕ್ಸಸೈಸ್ ಇದು ಮಾಡ್ಬೋದು ನೋಡು. ಎಕ್ಸಸೈಸ್ ಕಲೀಲಿಕ್ಕೆ ಒಂದು 3 ತಿಂಗಳು ಬೇಕು. 3 ಸ್ಲೋಲಿ ಹೋಗ್ಬೇಕು.
ಕೆಳಗಡೆ ಅಂಕಲ್ ಹತ್ರ ಹೋಗ್ತಾ ಹೋಗ್ತಾ
ನಾನು ನಿಂಗೆ ಬೆಸ್ಟ್ ಐಡಿಯಾ ಹೇಳ್ತೀನಿ. ಅಲ್ಲಿ ಕ್ಯಾಂಟೀನ್ ಇರುತ್ತೆ, ಎಲ್ಲರೂ ಒಂದು ಕೈಯಲ್ಲಿ ಟೀ, ಇನ್ನೊಂದು ಕೈಯಲ್ಲಿ ಸಿಗರೇಟ್ ಕುಡಿದ್ಬಿಟ್ಟು ಸಿಗರೇಟ್ ಸ್ಮೋಕ್ ಮಾಡಿ ಬಂದ್ಬಿಡು. ಹೋಗು, ಬೆಸ್ಟ್ ಅದು ನಿಂಗೆ. ಹೋಗಿ ಹೇಳ್ತೀನಿ. ರಾಜಿ ಬದನೆಕಾಯಿ ಪಲ್ಯ ರೆಡಿ ಮಾಡಿದ್ದಾಳೆ ಆ್ಯಂಡ್ ಇಲ್ಲಿ ಚಿತ್ರಾನ್ನ ರೆಡಿ ಇದೆ. ತಿಂದು ನಮ್ಮ ನಮ್ಮ ಕೆಲಸ ನಾವು ಮಾಡ್ಕೊಳ್ಳೋಣ. ಓಕೆ, ನೆಕ್ಸ್ಟ್ ಸಿಗೋಣ ಅಂತೆ, ಸರಿನಾ? Thanks ಕಣೆ ಬಂದಿದ್ದಕ್ಕೆ ಸುಂದರಿ. ಏನನ್ನಿಸ್ತು ನಿಂಗೆ, ರಿಲ್ಯಾಕ್ಸ್ ಆಯ್ತಾ? ನಾನು ಇವಾಗ ಹೊರಡ್ತೀನಿ. ಇವತ್ತಿನ ಕೆಲಸ ಎಲ್ಲ ಮುಗಿಸಿ ನಾನು ನಿಮಗೆ ಡೈರೆಕ್ಟ್ ನಾಳೆ ಊರಲ್ಲಿ ಸಿಗ್ತೀನಿ. ಸೊ ಜರ್ನಿ ಟೈಮ್ ಬರೀ ವ್ಲಾಗ್ ಎಡಿಟಿಂಗ್ ಇರುತ್ತೆ. ಸಿಗೋಣ ನಾಳೆ ಬೆಳಿಗ್ಗೆ.